ಹತ್ತು ಹಲವು ವೈಶಿಷ್ಟ್ಯತೆಗಳನ್ನು ಹೊಂದಿರುವ ಬಿಗ್ ಬಾಸ್ ಸೀಸನ್ ಹತ್ತು ಇದೀಗ ಹದಿನೈದನೇ ವಾರಕ್ಕೆ ಕಾಲಿಟ್ಟಿದೆ. ಫಿನಾಲೆ ಹಂತದ ಸಂಭ್ರಮದಲ್ಲಿರುವ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಇಂದು ಸರ್ಪ್ರೈಸ್ ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಇರಿಸಲಾಗಿದ್ದ ಎರಡು ಬಾಕ್ಸ್ನ ಒಳಗೆ ಮನೆಯ ಹಳೆಯ ಸ್ಪರ್ಧಿಗಳಾಗಿರುವ ನೀತು ಮತ್ತು ಇಶಾನಿ ಎಂಟ್ರಿ ಕೊಟ್ಟಿದ್ದಾರೆ. ಇದು ಎಲ್ರಿಗೂ ಆಶ್ಚರ್ಯವನ್ನ ತರಿಸಿದೆ. ಹೌದು, ಬಿಗ್ ಬಾಸ್ ಸೀಸನ್ ಹತ್ತು ಕೊನೆಯಾಗೋದಕ್ಕೆ ಉಳಿದಿರೋದು ಇನ್ನು ಕೆಲವೇ ದಿನಗಳು ಮಾತ್ರ. ಈ ಸಂದರ್ಭದಲ್ಲಿ ಸ್ಪರ್ಧಿಗಳ ರೀಯೂನಿಯನ್ ಆಗಿದೆ. ಈ ಸೀಸನ್ನಲ್ಲಿ ಎಲಿಮಿನೇಟ್ ಆದ ಸ್ಪರ್ಧಿಗಳು ಮತ್ತೆ ದೊಡ್ಡ ಮನೆಗೆ ಅತಿಥಿಗಳಾಗಿ ಬಂದಿದ್ದಾರೆ. ಮನೆಯಲ್ಲಿದ್ದ ಸ್ಪರ್ಧಿಗಳಿಗೆ ಇದು ಸರ್ಪ್ರೈಸ್ ಆಗಿದೆ. ಆದ್ರೆ ವೀಕ್ಷಕರಿಗೆ ಮಾತ್ರ ಇದು ಇಷ್ಟವಾಗಿಲ್ಲ. ಹಳೆ ಸ್ಪರ್ಧಿಗಳನ್ನ ಮತ್ತೆ ಬಿಗ್ ಬಾಸ್ನೊಳಗೆ ಕಳುಹಿಸಬಾರ್ದಿತ್ತು ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಈ ಹಿಂದೆ ಎಲಿಮಿನೇಟ್ ಆಗಿ ಹೋಗಿರುವ ಸ್ಪರ್ಧಿಗಳು ಮತ್ತೆ ಬಿಗ್ ಬಾಸ್ ಮನೆಯೊಳಗೆ ಬಂದು ತಮಗೆ ಆಗದ ಸ್ಪರ್ಧಿಗಳ ಜೊತೆನೆ ತುಂಬಾ ಚೆನ್ನಾಗಿ ಮಾತಾಡಿ ಅವರ ತಲೆಗೆ ಏನೇನೋ ತುಂಬಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಪ್ರೋಮೋದಲ್ಲಿ ನೋಡಿದ ವೀಕ್ಷಕರು ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋಗಿರುವ ಸ್ಪರ್ಧಿಗಳು ಮತ್ತೆ ಮನೆಯೊಳಗೆ ಬಂದಿದ್ದಾರೆ. ಬಂದವರೇ ಸ್ಪರ್ಧಿಗಳ ತಲೆಗೆ ನೀವು ಹೇಗಿರ್ಬೇಕು ಅನ್ನೋದನ್ನ ಆಯಾ ಸ್ಪರ್ಧಿಗಳಿಗೆ ಹೇಳ್ತಾ ಇರೋದು ವೀಕ್ಷಕರಲ್ಲಿ ಇದೀಗ ತೀವ್ರ ಗೊಂದಲ ಮೂಡಿಸಿದೆ. ಮನೆಯೊಳಗೆ ಬಂದ ಇಶಾನಿ ಮತ್ತೆ ನೀತು, ಸಂಗೀತ, ಕಾರ್ತಿಕ್, ವಿನಯ್, ನಮ್ರತ ಸೇರಿದಂತೆ ಎಲ್ಲರ ಜೊತೆನೂ ಹೋಗಿ ವೈಯಕ್ತಿಕವಾಗಿ ಕೆಲ ಸಲಹೆಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಸಲಹೆ ಎಲ್ಲವೂ ಕೂಡ ಅವರು ಹೊರಗಿನಿಂದ ನೋಡಿದ ಅಭಿಪ್ರಾಯದ ಮೇಲೆ ಕೊಟ್ಟಿರೋದು ಸದ್ಯ ಸ್ಪರ್ಧಿಗಳ ಮಧ್ಯೆ ಭಾರಿ ಮನಸ್ತಾಪಕ್ಕೆ ಕಾರಣವಾಗಬಹುದು ಅಂತ ಗೊಂದಲ ಕಾಡ್ತಾ ಇದೆ. ಹೌದು, ಪ್ರತಾಪ್ ಜೊತೆಗಿನ ಸಂಬಂಧದ ಬಗ್ಗೆ ಸಂಗೀತ ಅವರಿಗೆ ಎಚ್ಚರಿಕೆಯನ್ನ ಇಶಾನಿ ಕೊಟ್ಟಿದ್ದಾರೆ. ಈ ಹಿಂದೆನೂ ಇಶಾನಿಗೆ ಪ್ರತಾಪ್ನ ಕಂಡ್ರೆ ಆಗ್ತಾನೆ ಇರ್ಲಿಲ್ಲ. ಈಗ ಸಂಗೀತ ಅವರ ತಲೆಗೆ ಏನೇನೋ ತುಂಬಿಸ್ತಾ ಇದ್ದಾರೆ. ಅವನು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾನೆ ಅಂತ ಇಶಾನಿ ಅವರು ಸಂಗೀತ ಮುಂದೆ ಹೇಳಿದ್ದಾರೆ. ಇದು ಸಂಗೀತಗೆ ಆಶ್ಚರ್ಯ ತರಿಸಿದೆ. ಹಾಗಾಗಿ ಸಂಗೀತ ಇಶಾನಿಗೆ ಕೇಳ್ತಾರೆ, ಅವನು ನಿಜವಾಗ್ಲೂ ಸಿಂಪತಿ ಕಾರ್ಡ್ ಇಟ್ಕೊಂಡು ಆಡ್ತಿದ್ದಾನಾ ಅಂತ. ಇದಕ್ಕೆ ಅದು ನಿಜಾನೇ ಅಲ್ವಾ ಅಂತ ಇಶಾನಿ ಮರು ಉತ್ತರಿಸಿದ್ದಾರೆ. ಹೊರಗಿನ ವಿಚಾರಗಳನ್ನ ಇಲ್ಲಿ ಹೇಳುವಂತಿಲ್ಲ ಅಂತ ಬಿಗ್ ಬಾಸ್ ಹೇಳಿದ್ದಾರೋ ಇಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಇದು ಬೇಕು ಬೇಕು ಅಂತಲೇ ಅವರನ್ನ ಮನೆಯೊಳಗೆ ಕರೆಸಿ ಈ ರೀತಿಯ ಸ್ಟೇಟ್ಮೆಂಟ್ ಪಾಸ್ ಮಾಡುವಂತೆ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅಥವಾ ಸಂಗೀತ ಹಾಗೆ ಪ್ರತಾಪ್ನ ಕಂಡ್ರೆ ಈ ಮುಂಚೆನೂ ಇಶಾನಿಗೆ ಆಗ್ತಾ ಇರ್ಲಿಲ್ಲ, ಇವರ ಮಧ್ಯೆ ಏನಾದ್ರೂ ತಂದಿಡುವ ಕೆಲಸವನ್ನ ಮಾಡಿದ್ದಾರಾ ಅನ್ನುವ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂದ್ರೆ ನಮ್ರತೆಗೆ ಮಾತ್ರ ಒಳ್ಳೆಯ ಸಲಹೆಯನ್ನ ಕೊಡ್ತಾ ಇದ್ದಾರೆ. ನೀನು ಯಾರ ಬಗ್ಗೆನೂ ಯೋಚನೆ ಮಾಡಬೇಡ, ನಿನ್ನ ಬಗ್ಗೆ ಮಾತ್ರ ಯೋಚನೆ ಮಾಡುವಂತ ಹೇಳಿದ್ದಾರೆ. ಇದು ಅವರು ಮೊದಲೇ ಫ್ರೆಂಡ್ಸ್ ಆಗಿರೋದ್ರಿಂದ ಈ ರೀತಿಯ ಒಳ್ಳೆ ಸಲಹೆಯನ್ನ ಕೊಟ್ಟಿರ್ಬೋದು. ಆದ್ರೆ ಪ್ರತಾಪ್ ಬಗ್ಗೆ ಸಂಗೀತ ಜೊತೆ ಯಾಕೆ ಈ ರೀತಿ ಮಾತಾಡಿದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಮ್ರತ ಜೊತೆ ಹೇಳಿರೋದು ಕಾರ್ತಿಕ್ನಿಂದ ದೂರ ಇರುವಂತ. ಯಾಕಂದ್ರೆ ಈಗಾಗ್ಲೇ ವೀಕ್ಷಕರು ಈ ಬಗ್ಗೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಕಮೆಂಟ್ ಮೂಲಕ ಬೈತಾ ಇರೋದು ಗೊತ್ತೇ ಇರುವ ವಿಚಾರ. ಹಾಗಾಗಿ ಇಶಾನಿ ಈ ಮಾತನ್ನ ಪರೋಕ್ಷವಾಗಿ ಹೇಳಿದ್ದಾರೆ. ನಮ್ರತ ಇದಕ್ಕೆ ನಾನು ಕಾರ್ತಿಕ್ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅಂತಾನೆ ಉತ್ತರಿಸಿದ್ದಾರೆ. ಹಾಗಾಗಿ ಇಲ್ಲಿ ಒಬ್ರಿಗೆ ಒಳ್ಳೆ ಸಲಹೆ ಇನ್ನೊಬ್ರಲ್ಲಿ ತಂದಿಡುವ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ವೀಕ್ಷಕರು ಕಮೆಂಟ್ ಮೂಲಕ ಬೈತಿದ್ದಾರೆ.
ಇನ್ನು ನೀತು ಹಾಗೂ ಪ್ರತಾಪ್ ಈ ಹಿಂದೆನೆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಆತ್ಮೀಯರಾಗಿದ್ರು. ಇದೀಗ ಬಿಗ್ ಬಾಸ್ ಮನೆಗೆ ಬಂದಿರುವ ನೀತು ಪ್ರತಾಪ್ಗೆ ಒಂದೊಳ್ಳೆ ಸಲಹೆಯನ್ನ ಕೊಟ್ಟಿದ್ದಾರೆ. ಸಂಗೀತ ಜೊತೆ ಮನಸ್ತಾಪ ಇಟ್ಕೋಬೇಡ, ಇಷ್ಟು ವಾರಗಳ ಕಾಲ ನಿನಗೆ ಸಪೋರ್ಟಿವ್ ಆಗಿ ನಿಂತಿದ್ದು ಸಂಗೀತ ಒಬ್ರೆ, ಹಾಗಾಗಿ ನೀನು ಅವರ ಜೊತೆ ಮನಸ್ತಾಪ ಇಟ್ಕೊಂಡ್ರೆ ಒಬ್ಬಂಟಿ ಆಗ್ತೀಯಾ ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಬಂದಿರುವ ಸ್ಪರ್ಧಿಗಳು ಯಾರಿಗೆ ಲಾಭ ಯಾರಿಗೆ ನಷ್ಟ ಮಾಡಿ ಹೋಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇನ್ನೊಂದ್ ಕಡೆ ಸೂಪರ್ ಸಂಡೇಯಲ್ಲಿ ಕಿಚ್ಚ ಸುದೀಪ್ ಅವರ ಮುಂದೆ ಸ್ಪರ್ಧಿಗಳು ದ್ವೇಷದ ಮಾತುಗಳನ್ನ ಆಡಿದ್ರು. ಇನ್ಮುಂದೆ ನಾನು ಇವರ ಜೊತೆ ಸ್ನೇಹವನ್ನ ಮುಂದುವರಿಸೋದಿಲ್ಲ ಅಂತ ಕಿಚ್ಚನ ಮುಂದೆ ಹೇಳ್ಕೊಂಡಿದ್ರು. ಆದ್ರೆ ನಿನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಕೋಪವನ್ನ ಮರೆತು ಒಂದಾಗಿದ್ದಾರೆ ಮನೆ ಮಂದಿ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಮನೆಯ ಸದಸ್ಯರು ಒಟ್ಟಿಗೆ ಇದ್ದರಾದ್ರೂ ಕೂಡ ಮನಸ್ಸುಗಳು ಮಾತ್ರ ಒಡೆದಿತ್ತು. ಕೆಲವರಿಗೆ ಕೆಲವರನ್ನ ಕಂಡ್ರೆ ಆಗ್ತಾ ಇರಲಿಲ್ಲ. ಕೆಲವರು ಹಿಂದೆಯಿಂದ, ಕೆಲವರು ಮುಂದೆಯಿಂದ ದ್ವೇಷ ಮಾಡ್ತಲೇ ಇದ್ರು. ಜಗಳ, ತಂತ್ರ, ಕುತಂತ್ರ, ದೂರುಗಳೇ ಹೆಚ್ಚಾಗಿದ್ದ ಮನೆಗೆ ನಿನ್ನೆ ಸಂಕ್ರಾಂತಿ ಹಬ್ಬ ಸ್ನೇಹ ಪ್ರೀತಿಯನ್ನ ತಂದಿದೆ. ಸಂಕ್ರಾಂತಿ ಹಬ್ಬದಂದು ಬಿಗ್ ಬಾಸ್ ಕೊಟ್ಟ ಒಂದು ಒಳ್ಳೆಯ ಅವಕಾಶವನ್ನ ಚೆನ್ನಾಗಿ ಬಳಸಿಕೊಂಡ ಮನೆಯ ಸದಸ್ಯರು ದ್ವೇಷವನ್ನ ಮರೆತು ಪರಸ್ಪರ ಪ್ರೀತಿ ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಸೂಚನೆಯಂತೆ ಸ್ಪರ್ಧಿಗಳೆಲ್ಲ ಸೇರಿ ಮನೆಯ ನೆಲ ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ದೇವರ ಪೂಜೆಯನ್ನ ಮಾಡಿದ್ರು. ಅದಾದ ನಂತರ ಬಿಗ್ ಬಾಸ್ ಸಣ್ಣ ಆಕ್ಟಿವಿಟಿ ಒಂದನ್ನ ಸ್ಪರ್ಧಿಗಳಿಗೆ ಕೊಟ್ಟಿದ್ದಾರೆ. ಸಂಕ್ರಾಂತಿ ಹಬ್ಬದಂದು ನೀವು ನಿಮ್ಮ ಯಾವ ಒಂದು ಗುಣವನ್ನ ಬಿಡ್ತೀರಿ, ಯಾವ ಗುಣವನ್ನ ಇಲ್ಲಿಂದ ನಿಮ್ಮಲ್ಲಿ ಅಳವಡಿಸಿಕೊಳ್ತೀರಿ, ಹಾಗೆ ಯಾರೊಟ್ಟಿಗೆ ದ್ವೇಷವನ್ನ ಬಿಟ್ಟು ಸ್ನೇಹವನ್ನ ಬೆಳೆಸ್ತೀರಿ ಅಂತ ಸೂಚಿಸಿ ಆ ವ್ಯಕ್ತಿಯನ್ನ ಕರೆದು ಎಳ್ಳು ಬೆಲ್ಲವನ್ನ ಕೊಡಿ ಅಂತ ಹೇಳಿದ್ದಾರೆ. varthur santhosh ಅವರು ಮೊದಲಿಗೆ ಬಂದು ಆತ್ಮವಿಶ್ವಾಸದಿಂದ ಮಾತನಾಡಿ ಸಂಕ್ರಾಂತಿ ಯಾವ ಕಾರಣಕ್ಕೆ ರೈತರಿಗೆ ಮಹತ್ವವಾದ ಹಬ್ಬ ಅಂತ ವಿವರಿಸಿದ್ದಾರೆ. ಕೊನೆಗೆ ನಾನು ನಮ್ರತಾ ಅವರ ಜೊತೆಗಿನ ಸಂಬಂಧವನ್ನ ಸರಿ ಮಾಡ್ಕೋತೀನಿ, ಅವರ ಜೊತೆಗೆ ಹೊರಗೂ ಸ್ನೇಹವನ್ನ ಮುಂದುವರಿಸುವ ಇಚ್ಛೆ ಇದೆ ಅಂತ ಹೇಳಿ ಎಳ್ಳು ಬೆಲ್ಲವನ್ನ ತಿನ್ನಿಸ್ತಾರೆ. ಆ ನಂತರದಲ್ಲಿ ಬಂದ ತನಿಷಾ, ನಾನು ಕಾರ್ತಿಕ್ ಜೊತೆಗೆ ಮುರಿದಿರುವ ಸಂಬಂಧವನ್ನ ಸರಿ ಮಾಡಿಕೊಳ್ಳೋದಕ್ಕೆ ಬಯಸ್ತೇನೆ ಅಂತ ಹೇಳಿ ಕಾರ್ತಿಕ್ನ ಕರೆದು ಎಳ್ಳು ಬೆಲ್ಲವನ್ನ ತಿನ್ನಿಸಿದ್ದಾರೆ. ಅದಾದ ನಂತರ ಬಂದ ವಿನಯ್ ಅವರು ಒಂದೊಳ್ಳೆ ಸ್ಟೋರಿಯನ್ನ ಹೇಳಿದ್ದಾರೆ. ಆರು ವರ್ಷದ ಹಿಂದೆ ಹರಹರ ಮಹಾದೇವ ಶೂಟಿಂಗ್ನಲ್ಲಿ ಒಬ್ಬ ಹುಡುಗಿಯನ್ನ ನೋಡಿದ್ದೆ. ಆ ಹುಡುಗಿ ಬಹಳ ತುಂಟಿಯಾಗಿದ್ಲು. ಆದ್ರೆ ಪ್ರಾಜೆಕ್ಟ್ ಮುಗಿಯುವ ಸಂದರ್ಭದಲ್ಲಿ ಆ ಹುಡುಗಿಯಲ್ಲಿ ಜವಾಬ್ದಾರಿಯನ್ನ ನೋಡಿದೆ. ಅವರೇ ಸಂಗೀತ. ಅಲ್ಲಿ ನೋಡಿದ ಸಂಗೀತ ನನಗೆ ಮತ್ತೆ ಸಿಕ್ಕಿದ್ದು ಈ ಮನೆಯಲ್ಲಿ. ಕೆಲವು ಕಾರಣಗಳಿಂದ ನನ್ನಿಂದ ಅವರಿಗೆ ಬೇಸರವಾಗಿದೆ, ಅದು ದ್ವೇಷವಾಗಿ ಪರಿಣಮಿಸಿದೆ. ನನ್ನಿಂದಲೂ ಅದು ಮುಂದುವರೆದಿತ್ತು. ಈಗ ಅದನ್ನ ಸರಿ ಮಾಡಿಕೊಳ್ಳುವ ಸಮಯ. ಹೀಗೆ ಹೇಳಿದ ವಿನಯ್ ಸಂಗೀತ ಅವರನ್ನ ಕರೆದು ಎಳ್ಳು ಬೆಲ್ಲವನ್ನ ತಿನ್ನಿಸ್ತಾರೆ. ಅದಾದ ನಂತರ ಬಂದ ಸಂಗೀತ, ನನಗೆ ಕೋಪ ಹೆಚ್ಚು, ಮಾತುಗಳನ್ನ ಬಹಳ ಗಂಭೀರವಾಗಿ ತಗೋತೀನಿ, ಕೋಪದಲ್ಲಿ ಕೆಲವು ನಿರ್ಣಯಗಳನ್ನ ತಗೊಂಡು ತಪ್ಪು ಮಾಡ್ತೀನಿ, ಬೇಗ ಯಾರನ್ನು ಕೂಡ ಕ್ಷಮಿಸೋದಿಲ್ಲ, ಈ ಕೆಟ್ಟ ಗುಣವನ್ನ ಬಿಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಯಾರ ಜೊತೆಗೆ ಸ್ನೇಹವನ್ನ ಸರಿ ಮಾಡ್ಕೊಳ್ತೀನಿ ಅಂತ ನೋಡೋದಾದ್ರೆ ಈ ಮನೆಯಲ್ಲಿ ಇಬ್ರು ಹೀರೋಗಳಿದ್ದಾರೆ, ಒಂದು ವಿನಯ್ ಮತ್ತೊಂದು ಕಾರ್ತಿಕ್. ಇವರಿಬ್ಬರ ಮಧ್ಯೆ ನನ್ನ ಹಾಳಾಗಿರುವ ಸ್ನೇಹವನ್ನ ಸರಿ ಮಾಡ್ಕೋತೀನಿ ಅಂತ ಸಂಗೀತ ಹೇಳಿದ್ದಾರೆ. ಕಾರ್ತಿಕ್ ಅವರನ್ನ ಕರೆದು ಎಳ್ಳು ಬೆಲ್ಲವನ್ನ ತಿನ್ನಿಸಿ ಪ್ರೀತಿ ಹಂಚಿದ್ದಾರೆ. ನಾನು ಕಾರ್ತಿಕ್ನ ಯಾವತ್ತಿಗೂ ಕ್ಷಮಿಸೋದಿಲ್ಲ ಅಂತ ಡಿಸೈಡ್ ಆಗಿದ್ದೆ, ಯಾಕಂದ್ರೆ ವಿನಯ್ಗಿಂತ ನನಗೆ ಹೆಚ್ಚು ನೋವು ಕೊಟ್ಟಿದ್ದು ಕಾರ್ತಿಕ್ ಅಂತ ಹೇಳಿ ನಕ್ಕಿದ್ದಾರೆ ಸಂಗೀತ.
ಇನ್ನು ಕಾರ್ತಿಕ್ ಕೂಡ ನನ್ನಿಂದ ಸಂಗೀತಾಗೆ ನೋವಾಗಿದೆ, ನಾನು ಕ್ಷಮೆ ಕೇಳಿದ್ರೂ ಕೂಡ ಅದನ್ನ ಸರಿಯಾಗಿ ಕೇಳಲಿಲ್ಲ, ಸಂಗೀತ ಜೊತೆ ಮತ್ತೆ ಸ್ನೇಹವನ್ನ ಮುಂದುವರಿಸೋದಕ್ಕೆ ಬಯಸ್ತೀನಿ ಅಂತ ಹೇಳಿ ಅವರಿಗೆ ಎಳ್ಳು ಬೆಲ್ಲವನ್ನ ತಿನ್ನಿಸಿದ್ದಾರೆ. ಇನ್ನು ಆ ಮನೆಯಲ್ಲಿ ಚಿಕ್ಕ ಪುಟ್ಟ ವಿಚಾರಕ್ಕೆ ಜಗಳ ಮಾಡಿಕೊಳ್ತಾ ಇದ್ದಿದ್ದು ನಮ್ರತಾ ಮತ್ತೆ tukali santhosh. ಹಾಗಾಗಿ ನಮ್ರತಾ ಅವರು ನಿನ್ನೆ tukali santhosh ಅವರನ್ನ ಕರೆದು ಸಾರಿ ಕೇಳಿ ಎಳ್ಳು ಬೆಲ್ಲವನ್ನ ತಿನ್ನಿಸಿದ್ರು. ಇನ್ನು drone prathap ಅವರು tukali santhosh ಹಾಗೂ ವಿನಯ್ ಅವರನ್ನ ಕರೆದು ಎಳ್ಳು ಬೆಲ್ಲ ತಿನ್ನಿಸಿ ಪ್ರೀತಿ ಹಂಚಿದ್ದಾರೆ. tukali santhosh ಕೂಡ ನಮ್ರತಾ ಮತ್ತೆ ಡ್ರೋನ್ ಪ್ರತಾಪ್ಗೆ ಎಳ್ಳು ಬೆಲ್ಲವನ್ನ ತಿನ್ನಿಸಿದ್ದಾರೆ. ಕೊನೆಗೂ ಸಂಕ್ರಾಂತಿ ಹಬ್ಬದಿಂದಾಗಿ ಮನೆಯ ಸದಸ್ಯರು ಈವರೆಗಿನ ದ್ವೇಷ ಕೋಪವನ್ನ ಮರೆತು ಪರಸ್ಪರ ಒಂದಾಗಿದ್ರು. ಆದ್ರೆ ಆ ನಂತರದಲ್ಲಿ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ, ಅದುವೇ ನಾಮಿನೇಷನ್ ಬಿಸಿ. ಇಲ್ಲಿ ಸ್ಪರ್ಧಿಗಳ ಮನಸ್ಸು ಮತ್ತೆ ಒಡೆದಿದೆ. ಇದರಲ್ಲಿ ಆಶ್ಚರ್ಯ ಅನಿಸುವ ವಿಚಾರ ಯಾವುದು ಅಂದ್ರೆ ತನಿಷಾ ಅವರು ಕಾರ್ತಿಕ್ನ ನಾಮಿನೇಟ್ ಮಾಡಿದ್ದು. ಕೆಲ ಸಮಯದ ಹಿಂದೆ ಕಾರ್ತಿಕ್ ಜೊತೆಗಿನ ಸ್ನೇಹವನ್ನ ಮುಂದುವರಿಸ್ತೀನಿ ಅಂತ ಹೇಳಿ ನಾಮಿನೇಷನ್ ಸಂದರ್ಭದಲ್ಲಿ ಕಟುವಾದ ಮಾತುಗಳನ್ನ ಹೇಳಿ ಬೆಂಕಿಗೆ ಕಾರ್ತಿಕ್ ಫೋಟೋವನ್ನ ಹಾಕಿದ್ದಾರೆ. ಇದು ಎಲ್ರಿಗೂ ಆಶ್ಚರ್ಯ ತರಿಸಿದೆ. ಇನ್ನು ಇದಾದ ನಂತರದಲ್ಲಿ ಸಂಗೀತ ಅವರು ಪ್ರತಾಪ್ ಫೋಟೋವನ್ನ ಬೆಂಕಿಗೆ ಹಾಕಿ ಪ್ರತಾಪ್ ಬದಲಾಗಿದ್ದಾನೆ ಅಂತ ಹೇಳಿದ್ದಾರೆ. ಇದೆಲ್ಲವೂ ಈಗ ಆಶ್ಚರ್ಯ ತರಿಸುವಂತಹ ಘಟನೆಗಳು. ಯಾಕಂದ್ರೆ ತಾವು ಒಂದಾಗ್ತೀವಿ ಅಂತ ಹೇಳಿ ನಾಮಿನೇಷನ್ ಸಂದರ್ಭದಲ್ಲಿ ಕಟುಕಟುವಾದ ಮಾತುಗಳನ್ನ ಆಡಿದ್ದಾರೆ. ಅದಾದ ನಂತರ ಬಂದಿದ್ದೆ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿ ಹೋಗಿರುವ ಸ್ಪರ್ಧಿಗಳು. ಇವರು ಬಂದು ಇನ್ಯಾವ ರೀತಿ ಆಟವನ್ನ ಬದಲಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಕೆಲವರು ಒಳ್ಳೆಯ ಸಲಹೆಯನ್ನ ಕೊಡ್ತಾ ಇದ್ರೆ ಇನ್ನು ಕೆಲವರು ಸ್ಪರ್ಧಿಗಳ ತಲೆ ಕೆಡಿಸ್ತಾರಾ ಅಂತ ಕಾದು ನೋಡ್ಬೇಕಾಗಿದೆ. ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಮಿಡ್ ನೈಟ್ ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.